Makara ರಾಶಿಯವರಿಗೆ ಯಾವುದಾದ್ರೂ ಲಾಭವಾಗಿರುವಂಥದ್ದು ಯಾವುದಾದ್ರೂ ಗ್ರಹ ಇದ್ದರೆ ನೋಡಿ, ಅದು Shani ಗ್ರಹ ಎರಡನೇ ಮನೆಯಲ್ಲಿದ್ದಾರೆ, ಜೊತೆಯಲ್ಲಿ ಶುಕ್ರನ ಜೊತೆಯಲ್ಲಿ ಮಿತ್ರಗ್ರಹನಾಗಿ ಎರಡನೇ ಮನೆಯಲ್ಲಿರುವಂಥದ್ದು, 7.5 ಅಂತ್ಯದಲ್ಲಿದೆ. ಅದು ಒಂದು ರೀತಿಯಾದಂಥ ಮಿಶ್ರ ಫಲಗಳನ್ನು ಕೊಡುವಂಥದ್ದು. ಮೂರನೇ ಮನೆಯ ಮೋಹ, ಹಣದ ವ್ಯಾಮೋಹ, ಐಶ್ವರ್ಯದ ವ್ಯಾಮೋಹ, ಮತ್ತು ಎಂಥ ವ್ಯಾಮೋಹಗಳು ಅಂತ ಏನಿರುತ್ತೆ ಆ ವ್ಯಾಮೋಹಗಳಿಗೆ ಯಾವುದಕ್ಕೂ ಸಹ ನೀವು ಜನವರಿ ತಿಂಗಳು ಹೋಗಬಾರ್ದು. ಮಾರಕ, ಅದೇ ನಿಮ್ಮ ಕೀರ್ತಿಯನ್ನು ಭಂಗ ಮಾಡುತ್ತೆ, ಮಾನ ಮರ್ಯಾದೆಯನ್ನು ಹಾಳು ಮಾಡುತ್ತೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಬಂಧು ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ ತಾವು ನೋಡ್ತಿದ್ದೀರಿ ಜ್ಞಾನ ಸಂಪದ ವಾಹಿನಿ ಮಾಸ ಭವಿಷ್ಯ, ಜನವರಿ ಮಾಸ ಭವಿಷ್ಯ. ಜನವರಿಯಲ್ಲಿ ಬರುವಂತಹ ಗ್ರಹಗತಿಗಳ ಬದಲಾವಣೆಗಳನ್ನು ನೋಡುವಂತಹ ದಿನಗಳು, ಅದರಲ್ಲೂ ಸಹ Makara ರಾಶಿಗೆ ನೋಡುವಂತಹ ದಿನ ಬಂದಾಗ ನೋಡಿ, Makara ರಾಶಿಯವರಿಗೆ ಜನ್ಮದಲ್ಲಿ ಜನ್ಮಾಧಿಪತಿಯಾದಂತಹ Shani ಗ್ರಹ ಎರಡನೇ ಮನೆಯಲ್ಲಿದ್ದು, ಜೊತೆಯಲ್ಲಿ ಶುಕ್ರನ ಜೊತೆಯಲ್ಲಿದ್ದು, ಜೊತೆಯಲ್ಲಿ 12ನೇ ಮನೆಯಲ್ಲಿ ರವಿ ಬುಧ ಆದಿತ್ಯೋಗದಲ್ಲಿ ದೋಷದಲ್ಲಿ ಕೂಡಿರುವಂಥ ದಿನಗಳಾಗಿರುತ್ತೆ. Makara ರಾಶಿಯವರಿಗೆ ಸ್ವಲ್ಪ ಸಣ್ಣ ಪುಟ್ಟ ಕಲಹಗಳು, ತಂದೆ ಮಕ್ಕಳಲ್ಲಿ ಕಲಹಗಳು, ಭೂಮಿ ವಿಚಾರದಲ್ಲಿ ಮನಸ್ತಾಪಗಳು, ಹಣಕಾಸಿನ ವಿಚಾರದಲ್ಲಿ ಗೊಂದಲಗಳು, ಇದೆಲ್ಲವೂ ಆಗುವಂಥ ಸನ್ನಿವೇಶಗಳು, ಮೋಸ ಹೋಗುವಂಥ ಸನ್ನಿವೇಶಗಳು, ನಷ್ಟಕ್ಕೆ ಹೋಗುವಂಥ ಸನ್ನಿವೇಶಗಳು Makara ರಾಶಿಯವರಿಗಿರುತ್ತೆ. Makara ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ದಿನ. ಆದರೆ ಈಗಿನ ದಿನ 7.5 ಅಂತ್ಯದ ದಿನಗಳಾಗಿರುವಂಥದ್ದು. ಅಂತ್ಯದ ದಿನಗಳಾಗಿರುವುದರಿಂದ ಆತುರದ ನಿರ್ಧಾರಗಳು ಬೇಡ, ಅತಿಯಾದಂಥ ಶ್ರಮ ಬೇಡ, ಅತಿಯಾದಂತಹ ಆತುರತೆಯಿಂದ ಮಾಡಿದಂತಹ ಕೆಲಸದಲ್ಲಿ ನಷ್ಟಗಳನ್ನು ಅನುಭವಿಸುವಂಥ ದಿನಗಳಾಗಬಹುದು. Makara ರಾಶಿಯವರು ಜಾಗ್ರತೆಯನ್ನು ವಹಿಸಿ. Makara ರಾಶಿಯವರಿಗೆ ಯಾವುದಾದ್ರೂ ಲಾಭವಾಗಿರುವಂಥದ್ದು ಯಾವುದಾದ್ರೂ ಗ್ರಹ ಇದ್ದರೆ ನೋಡಿ, ಅದು Shani ಗ್ರಹ ಎರಡನೇ ಮನೆಯಲ್ಲಿದ್ದಾರೆ, ಜೊತೆಯಲ್ಲಿ ಶುಕ್ರನ ಜೊತೆಯಲ್ಲಿ ಮಿತ್ರಗ್ರಹನಾಗಿ ಎರಡನೇ ಮನೆಯಲ್ಲಿರುವಂಥದ್ದು, 7.5 ಅಂತ್ಯದಲ್ಲಿದೆ. ಅದು ಒಂದು ರೀತಿಯಾದಂಥ ಮಿಶ್ರ ಫಲಗಳನ್ನು ಕೊಡುವಂಥದ್ದು. ಮೂರನೇ ಮನೆಯಲ್ಲಿ ರಾಹು, ಜೊತೆಯಲ್ಲಿ ಐದನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ಚಂದ್ರ, ಏಳನೇ ಮನೆಯಲ್ಲಿ ಕುಜ. ನೋಡಿ, ಇದೇ ಸಮಸ್ಯೆ ಮಾಡ್ತಿರುವಂಥದ್ದು. ಏಳನೇ ಮನೆಯಲ್ಲಿ ಕುಜ ಬಂದಾಗ ಆರೋಗ್ಯದಲ್ಲಿ ವ್ಯತ್ಯಾಸ, ಶತ್ರುಗಳ ಬಾಧೆ, ಸಮಸ್ಯೆಗಳು, ಸಂಕಷ್ಟಗಳನ್ನು, ಒಂದಲ್ಲ ಒಂದು ರೀತಿಯಾದಂತಹ ಅವಹೇಳನವನ್ನು, ಅವಮಾನಗಳನ್ನು, ತಂದೆ ಜೊತೆಯಲ್ಲಿ ಕಲಹಗಳನ್ನು, ಭೂಮಿಯಲ್ಲಿ ನಷ್ಟವನ್ನು, ಇದೆಲ್ಲವೂ ಮಾಡಲಿಕ್ಕೆ ಅದು ಪ್ರಾರಂಭವನ್ನು ಮಾಡುತ್ತೆ. ಅದೇ ರೀತಿ 12ನೇ ಮನೆಯಲ್ಲಿರುವಂಥ ರವಿ, 12ನೇ ಮನೆಯಲ್ಲಿರುವಂಥ ಬುಧ, ರವಿ 12ನೇ ಮನೆಯನ್ನು ಬಂದರೆ ಏನಾಗುತ್ತೆ? ಕೀರ್ತಿ ಭಂಗವಾಗುತ್ತೆ. ಎಷ್ಟೋ ವರ್ಷಗಳಿಂದ ಕಾಪಾಡ್ಕೊಂಡು ಬಂದಂತಹ ಮಾನ ಮರ್ಯಾದೆ ಎಲ್ಲವೂ ಸಹ ಕಳ್ಕೊಳ್ಳುವಂತಹ ವಾತಾವರಣ. ಆದ್ದರಿಂದ ಜಾಸ್ತಿ ನಾನು ಹೇಳುವಂಥದ್ದು, ಈ Makara ರಾಶಿಯವರು ವ್ಯಾಮೋಹಕ್ಕೆ ಒಳಗಾಗಬೇಡಿ. ಅದು ಯಾವ ವ್ಯಾಮೋಹಗಳು? ಸ್ತ್ರೀ ವ್ಯಾಮೋಹ, ಹಣದ ವ್ಯಾಮೋಹ, ಐಶ್ವರ್ಯದ ವ್ಯಾಮೋಹ, ಮತ್ತು ಎಂಥ ವ್ಯಾಮೋಹಗಳು ಅಂತ ಏನಿರುತ್ತೆ, ಆ ವ್ಯಾಮೋಹಗಳಿಗೆ ಯಾವುದಕ್ಕೂ ಸಹ ನೀವು ಜನವರಿ ತಿಂಗಳು ಹೋಗಬಾರ್ದು. ಜನವರಿ ತಿಂಗಳು ಏನಾದರೂ ಅಂಥದ್ದು ಏನಾದರೂ ನೀವು ವ್ಯಾಮೋಹಗಳನ್ನು ಇಟ್ಕೊಂಡಿದ್ರೆ ಅದೇ ನಿಮಗೆ ಮಾರಕ, ಅದೇ ನಿಮ್ಮ ಕೀರ್ತಿಯನ್ನು ಭಂಗ ಮಾಡುತ್ತೆ, ಮಾನ ಮರ್ಯಾದೆಯನ್ನು ಹಾಳು ಮಾಡುತ್ತೆ. ಎಚ್ಚರಿಕೆಯನ್ನು ವಹಿಸಿ Makara ರಾಶಿಯವರು ಅಂತ ಹೇಳ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಮುಂದಿನ ಮಾಸ ಭವಿಷ್ಯದಲ್ಲಿ ಮತ್ತೆ ಭೇಟಿ ಮಾಡ್ತೇನೆ. ನಮಸ್ಕಾರ.